ಓಂ ಶಾಂತಿ. ಇವತ್ತಿನ ವಿಷಯ ಸಾಹಸದಿಂದ ಸಹಯೋಗ ಅಂತ. ನಾವು ಕೆಲವೊಂದ್ಸಲ ಬಾಬನ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ, ಬಾಬಾ ನೀವು ಅವ್ರಿಗೆ ತುಂಬ ಸಹಯೋಗ ಕೊಡ್ತೀಯಾ, ನಮ್ಗೆ ಕೊಡಲ್ಲ ಅಂತ ಅಲ್ವಾ? ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳಿಗೆ ಪರಿಶ್ರಮವನ್ನು ಪಡಿ, ಪ್ರಯತ್ನವನ್ನು ಮಾಡಿ. ಯಾರು ಹೆಚ್ಚಿಗೆ ಪರಿಶ್ರಮವನ್ನು ಪಡ್ತಾರೋ ಅವ್ರಿಗೆ ಬಾಬನ ಸಹಯೋಗ ಜಾಸ್ತಿ ಇರ್ತದೆ ಅಲ್ವಾ? ಲೌಕಿಕದಲ್ಲೂ ನೋಡಿ, ಫಸ್ಟ್ ರ್ಯಾಂಕ್ ಬರಬೇಕು ಅಂದ್ರೆ ಆರಾಮಾಗಿ ಬಂದ್ಬಿಡುತ್ತಾ? ಬರುತ್ತಾ?
ಇಲ್ಲ.
ಹಗಲು ರಾತ್ರಿ ಓದ್ಬೇಕಲ್ವಾ, ಪರಿಶ್ರಮ ಪಡ್ಬೇಕಲ್ವಾ, ಕಣ್ಣಲ್ಲಿ ಕಣ್ಣಿಟ್ಬಿಟ್ಟು ಓದ್ಬೇಕಾಗ್ತದೆ ಅಲ್ವಾ? ಹಾಗೆ ಲೌಕಿಕದಲ್ಲಿ ಹಣ ಸಂಪಾದನೆ ಮಾಡಬೇಕು ಅಂತಂದ್ರೂ ಕೂಡ ಚೆನ್ನಾಗಿ ಶಿಕ್ಷಣ ಪಡಿಬೇಕು, ಕಷ್ಟಪಟ್ಟು ದುಡಿಬೇಕು. ಅವಾಗೇನಾಗ್ತದೆ, ಅವರಿಗೆ ಸಹಯೋಗ ಹೇಳುವಂಥದ್ದು ಇರುತ್ತೆ. ಹಾಗೆ ಈಶ್ವರೀಯ ಕಾರ್ಯದಲ್ಲಿ, ಈಶ್ವರೀಯ ಸಂಪಾದನೆಯಲ್ಲಿ, ಈಶ್ವರೀಯ ಸೇವೆಯಲ್ಲೂ ಕೂಡ ಬಾಬಾ ಹೇಳ್ತಾರೆ, ಯಾರು ಚೆನ್ನಾಗಿ ಸಾಹಸವನ್ನ ಮಾಡ್ತಾರೋ ಅವರಿಗೆ ಬಾಬಾರವರ ಸಹಯೋಗ ಜಾಸ್ತಿ ಇರ್ತದೆ. ಉದಾಹರಣೆಗೆ ಅಮೃತ ವೇಳೆ ಏಳಬೇಕು, ಹೇಳ್ಬೇಕು ತಾನೆ? ಹೇಳ್ಬೇಕೋ ಬೇಡವೋ?
ಹೌದು, ಹೇಳ್ಬೇಕು.
ಹೇಗೆ ಹೇಳ್ಬೇಕು?
ಬಾಬನ ನೆನಪಿನಲ್ಲಿ.
ನಾಲ್ಕುವರೆಗೆ ಎದ್ರೂ ಆಗ್ತದೆ, ನಾಲ್ಕು ಮುಕ್ಕಾಲಿಗೆ ಎದ್ರೂ ಆಗ್ತದೆ, ಹಾ ಹೆಂಗ್ ಬೇಕಾದಂಗೆ ಎದುರು ಆಗ್ತದೆ ಅಂತ ಬಾಬನ ಸಹಯೋಗ ಸಿಗತ್ತಾ?
ಇಲ್ಲ.
ಇಲ್ಲ. ಸರಿ, ಎದ್ದು ಕೂತ್ಕೊಳ್ಬೇಕು ತಾನೆ. ಹಾಸಿಗೆ ಮೇಲೆ ಎದ್ದು ಕೂತ್ಕೊಳ್ಳೋದು, ಹಂಗೆ ಬೆಡ್ಶೀಟ್ ತಲೆ ಮೇಲೆ ಒತ್ಕೊಳ್ಳೋದು, ಅಲ್ಲೇ ಕೂತ್ಕೊಂಬಿಡೋದಪ್ಪ. ಆಗ ಬಾಬನ ಸಹಯೋಗ ಸಿಗತ್ತಾ?
ಇಲ್ಲ.
ಹಾ, ಬಾಬಾ ಏನ್ ಹೇಳ್ತಾರೆ, ಫಸ್ಟು ಅಮೃತ ವೇಳೆಗೆ ಹೇಳ್ಬೇಕು, ಇದು ಮೊದಲನೇ ಸಾಹಸ. ಎರಡನೇ ಸಾಹಸ ಯಾವುದು?
ಮುರಳಿ ಕೇಳ.
ಆ
ಮುರಳಿ ಕೇಳಲು.
ಅಮೃತ ವೇಳೆ ಬಗ್ಗೆ ಮಾತಾಡೋಣ, ಮುರಳಿಗೆ ಆಮೇಲೆ ಹೋಗೋಣ. ಅಮೃತ ವೇಳೆ ವಿಷಯದಲ್ಲೇ ಮೊದಲು ಆತ್ಮ ಮತ್ತು ಶರೀರ ಹೇಳೋದು. ಎರಡನೇ ಸಾಹಸ ಯಾವುದು ಅಂತಂದ್ರೆ ಹಾಸಿಗೆ ಬಿಟ್ಟು ಬರ್ಬೇಕು, ಅಲ್ಲಿಂದ ಕೆಳಗಡೆ ಇಳಿಬೇಕು, ಎರಡನೇ ಸಾಹಸ. ಸರಿನಾ? ಮೂರನೇ ಸಾಹಸ ಯಾವುದು? ಮುಖ ತೊಳ್ಕೊಳ್ಬೇಕು. ಓಕೆ. ನಾಲ್ಕನೇ ಸಾಹಸ ಯಾವುದು? ಸ್ನಾನ ಮಾಡ್ಬೇಕು. ಸರಿನಾ? ಐದನೇ ಸಾಹಸ ಯಾವುದು? ಏನೇ ಆದ್ರೂ ಕೂಡ ನಾಲ್ಕು ಗಂಟೆ ಮೊದಲಿಂದಾನೇ ಯೋಗ ಸ್ಟಾರ್ಟ್ ಮಾಡಬೇಕು ಹೇಳುವಂಥದ್ದು. ಸರಿನಾ? ಆರನೇ ಸಾಹಸ ಯಾವುದು? ಅಟ್ಲೀಸ್ಟ್ ಮೂರುವರೆಯಿಂದ ಆದ್ರೂ ಸ್ಟಾರ್ಟ್ ಮಾಡಬೇಕು ಅಂತ ಅಲ್ವಾ? ಇನ್ನು ಕೆಲವರು ಎರಡು ಗಂಟೆಯಿಂದನೂ ಹೇಳ್ತಾರೆ. ಎಲ್ಲದಕ್ಕಿಂತ ದೊಡ್ಡ ಸಾಹಸ ಯಾವುದು ಅಂತಂದ್ರೆ ಅಮೃತ ವೇಳೆಗೆ ಎದ್ದು ಕೂತ್ಕೊಂಡ ಮೇಲೆ ನಾಲ್ಕು ಮುಕ್ಕಾಲಾಗುವವರೆಗೂ ನಿದ್ರೆ ಬರಬಾರ್ದು.
ಕಣ್ಣು ಮುಚ್ಚಬಾರ್ದು, ಬಾಬಾ ನೆನಪಿನಲ್ಲೇ ಇರಬೇಕು, ಹೌದಲ್ವಾ? ಹ್ಮ್ ಅಷ್ಟೆಲ್ಲ ಮಾಡಬೇಕು ಅಂತಂದ್ರೆ ರಾತ್ರಿ ಬೇಗ ಮಲಗುವಂತ ಸಾಹಸ ಮಾಡಬೇಕು, ರಾತ್ರಿ ಟಿವಿ ನೋಡಬಾರ್ದು.
ಹೌದು.
ಇಷ್ಟೆಲ್ಲ ಸಾಹಸವನ್ನ ಯಾವ ಆತ್ಮಗಳು ಪ್ರತಿದಿನ ಮಾಡ್ತಾರೋ ಅವ್ರಿಗೆ ಬಾಬನ ಸಹಯೋಗ ಇರ್ತದೆ. ಅಲೌಕಿಕದಲ್ಲಿರ್ಲಿ, ಅಲೌಕಿಕದಲ್ಲಿರ್ಲಿ, ಮದುವೆ ಮನೆಗೆ ಹೋಗಿರ್ಲಿ, ಎಂಗೇಜ್ಮೆಂಟಿಗೆ ಹೋಗಿರ್ಲಿ, ನೆಂಟರ ಮನೆಗೆ ಹೋಗಿರ್ಲಿ, ತೀರ್ಥಯಾತ್ರೆಗೆ ಹೋಗಿರ್ಲಿ, ಎಲ್ಲಿ ಹೋದ್ರೂ ಕೂಡ ನಾನು ಒಂದು ದಿನ ಅಮೃತ ವೇಳೆಯನ್ನು ಮಿಸ್ ಮಾಡಬಾರ್ದು ಅಂತ ಯಾರು ಸಂಕಲ್ಪವನ್ನ ಮಾಡ್ತಾರೋ, ಯಾರು ಅದರಂತೆ ನಡೀತಾರೋ ಅವರಿಗೆ ಬಾಬನ ಸಹಯೋಗ ಜಾಸ್ತಿ ಇರ್ತದೋ ಇರಲ್ವೋ?
ಇರುತ್ತೆ.
ಎದ್ರು ಆಗ್ತದೆ, ಮಾಡಿದ್ರು ಆಗತ್ತೆ, ಮಾಡದಿದ್ರು ಆಗತ್ತೆ ಅಂತೇಳ್ಬಿಟ್ಟು ನಾವು ಅದರಲ್ಲಿ ಹುಡುಕಾಟಿಕೆ ಆಲಸ್ಯವನ್ನ ತೋರಿಸಿದಾಗ ಅಂಥವರಿಗೆ ಭಗವಂತನ ಸಹಯೋಗ ಸಿಗತ್ತಾ?
ಇಲ್ಲ.
ಇಲ್ಲ ಆತ್ಮೀಯರೇ. ಅದಕ್ಕಾಗಿ ಪ್ರತಿಯೊಂದು ವಿಷಯದಲ್ಲಿ, ಅದರಲ್ಲಿ ವಿಶೇಷವಾಗಿ ಈಶ್ವರೀಯ ಕಾರ್ಯದಲ್ಲಿ ಯಾರು ಹೆಚ್ಚಿನದಾಗಿ ಸಾಹಸವನ್ನ ತೋರಿಸ್ತಾ ಇರ್ತಾರೋ, ಪರಿಶ್ರಮವನ್ನ ತೋರಿಸ್ತಾ ಇರ್ತಾರೋ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಸಹಯೋಗ ಸಿಗ್ತದೆ. ಎಷ್ಟು ಜನ ಮಾತೆಯರು ಮನೇಲಿ ಒಬ್ಬರೇ ಇರ್ತಾರೆ, ಒಬ್ಬರೇ ಇರ್ತಾರೆ ಅಂತಂದ್ರೆ ಉಳಿದವರು ಇರ್ತಾರೆ, ಆದರೆ ಬೇರೆ ಯಾರು ಕೂಡ ಈಶ್ವರಿ ಜ್ಞಾನದಲ್ಲಿ ಇರೋದಿಲ್ಲ. ಸರಿನಾ? ಆವಾಗ ಆಹಾರದ ಬಗ್ಗೆ ಸ್ವಲ್ಪ ಸಾಹಸವನ್ನು ತೋರಿಸ್ಬೇಕಾಗ್ತದೆ. ಏನು, ಅಡುಗೆಯನ್ನ ಮಾಡಿ ಆ ನೀವು ಉಪಯೋಗ ಮಾಡುವಂಥ ಸಾಂಬಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕದೇನೆ ಸಪ್ರೇಟಾಗಿ ತೆಗೆದಿಟ್ಟು ಅದನ್ನು ಸ್ವೀಕಾರ ಮಾಡಿ ಬೇರೆಯವ್ರಿಗೆ ಬೇಕಾದ ಕೊಡಬೇಕಾಗ್ತದೆ. ಯಾಕಂದ್ರೆ ನಾವು ಬ್ಯಾಲೆನ್ಸ್ ಮಾಡಬೇಕಾಗ್ತದೆ, ಆ ಸಾಹಸವನ್ನು ತೋರಿಸ್ಬೇಕಾಗ್ತದೆ. ಕೆಲವೊಂದ್ಸಲ ಬೇರೆ ಕಡೆ ಹೋದಾಗ ಬ್ರಹ್ಮಕುಮಾರಿಸ್ ಅಂತ ಬಿಟ್ಟು ನಮ್ಮನ್ನು ನಿಂದನೆ ಮಾಡ್ತಾರೆ, ನಮ್ಮ ಕೈಲಿ ಇವರೇನೋ ತಿಂತಾ ಇಲ್ಲ, ನಾವೇನು ಅಸ್ಪೃಶ್ಯರೋ ಅಂತ ಬಿಟ್ಟು ನಿಮಗೆ ನಿಂದನೆ ಮಾಡ್ಬೋದು. ಆದ್ರೆ ಆ ನಿಂದನೆ, ಆ ಇನ್ಸಲ್ಟನ್ನು ಕೂಡ ಸ್ವೀಕಾರ ಮಾಡುವಂಥ ಸಾಹಸವನ್ನ ಮಾಡಬೇಕಾಗ್ತದೆ ಅಲ್ವಾ? ಸೇವೆ ಕ್ಷೇತ್ರಕ್ಕೆ ಹೋದಾಗ ಜನ ಎಷ್ಟೋ ನಿಂದನೆಯನ್ನ ಮಾಡ್ತಾರೆ ಆತ್ಮೀಯರೇ, ಬೇಜಾರು ಮಾಡ್ತಾರೆ. ಆದ್ರೆ ಅದನ್ನೆಲ್ಲ ಏನ್ ಮಾಡ್ಬೇಕಾಗ್ತದೆ ಹೇಳ್ತಾರಲ್ವ, ನುಂಗಬೇಕಾಗ್ತದೆ ಅಂತ. ಹಾಗೆ ಈಶ್ವರಿ ಸೇವೆಯನ್ನ ಮಾಡುವಂಥದ್ದು, ಸಾಧನೆಯನ್ನ ಮಾಡುವಂಥದ್ದು ಅಷ್ಟು ಸಹಜ ಅಲ್ಲ. ಆದರೆ ಯಾವ ಮಗು ಆ ಗುರಿ ಉದ್ದೇಶವನ್ನ ಇಟ್ಕೊಂಡು ಮುಂದುವರಿತಾ ಹೋಗತ್ತೋ, ಪ್ರಯತ್ನವನ್ನ ಮಾಡ್ತಾ ಹೋಗ್ತಾರೋ ಅವ್ರಿಗೇನ್ ಸಿಗ್ತಾ ಹೋಗ್ತದೆ? ಬಾಬಾ ಅವ್ರ ಸಹಯೋಗ ಸಿಗ್ತದೆ. ಅಯ್ಯೋ ಅಣ್ಣವರೇ, ನಮ್ಮ ಮತ್ತಂತೂ ಆಗೋದಿಲ್ಲಪ್ಪ ಪಾಂಪ್ಲೆಟ್ಸ್ ಕೊಡ್ಲಿಕ್ಕೆ, ಸೇವೆ ಮಾಡ್ಲಿಕ್ಕೆ ಆಗೋದಿಲ್ಲ, ಜನ ಬಾಯಿಗೆ ಬಂದಾಗ ಬೈತಾರೆ, ಯಾರಿಗೆ ಬೇಕಿದ್ದು.
ಅಂತ ಹೇಳ್ಬಿಟ್ಟು ಅಲ್ಲಿಂದ ನೀ ಹಿಂದೆ ಸರಿದಿದ್ರೆ ಸಹಯೋಗ ಹೇಗೆ ಸಿಗ್ತದೆ ಅಲ್ವೇನು? ಮೊನ್ನೆ ನಮ್ಮ ಊರಿನಲ್ಲಿ ಒಂದು ಪ್ರೋಗ್ರಾಮ್ ಆಯಿತು. ಅಲ್ಲಿ ಆ ಏರಿಯಾದ ಮಾತೆಯರು ಪ್ರೋಗ್ರಾಮಿಗೆ ಇನ್ವಿಟೇಷನ್ ತಗೊಂಡೋದ್ರು. ಇನ್ವಿಟೇಷನ್ ತಗೊಂಡೋದ್ರೆ ಏನಾಯ್ತು, ಅಲ್ಲಿ ಹೋದ ತಕ್ಷಣದಲ್ಲಿ ಮನೆಗೆ ಹೋದ ತಕ್ಷಣ ಪರಿಚಯ ಇರುತ್ತಲ್ವಾ, ಈಶ್ವರಿ ವಿಶ್ವವಿದ್ಯಾಲಯದ ಬಗ್ಗೆ ಏನೇನೋ ಮಾತಾಡ್ತಾರೆ. ಅವಾಗ ಏನಾಯ್ತು, ಅಯ್ಯೋ ಅಕ್ಕೋರು ಏನೇನೋ ಹೇಳ್ತಾರೆ, ನಮ್ಮ ಹತ್ರ ಕೊಡ್ಲಿಕ್ಕೆ ಆಗಲ್ಲಪ್ಪ ಪಾಂಪ್ಲೆಟ್ಸ್ ಅಂತ ವಾಪಸ್ ತಂದು ಕೊಟ್ರು. ಅವಾಗ ಅಂಥವ್ರಿಗೆ ಬಾಬನ್ ಸಹಯೋಗ ಸಿಗತ್ತಾ
ಇಲ್ಲ.
ಅಲ್ವಾ? ಇನ್ನು ಎಷ್ಟೋ ಜನ ಏನ್ ಮಾಡ್ತಾರೆ, ಜೊತೆಯಲ್ಲೇ ಪಾಂಪ್ಲೆಟ್ಸ್ ಇಟ್ಕೊಂಡಿರ್ತಾರೆ, ಬುಕ್ಸ್ಗಳನ್ನ ಇಟ್ಕೊಂಡಿರ್ತಾರೆ, ಗಿಫ್ಟನ್ನು ಇಟ್ಕೊಂಡಿರ್ತಾರೆ. ಎಲ್ಲೆಲ್ಲಿ ಸಾಧ್ಯ ಆಗತ್ತೋ ಅಲ್ಲಿ ಅವರು ಈಶ್ವರ ಜ್ಞಾನವನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ ಆತ್ಮೀಯರೇ. ಅಂತಹ ಆತ್ಮಗಳಿಗೆ ಬಾಬಾರವರ ಸಹಯೋಗ ಸಿಕ್ಕೇ ಸಿಗ್ತದೆ. ಕೆಲವೊಂದ್ಸಲ ಬಟ್ಟಿ ಕಾರ್ಯಕ್ರಮ ಅಟೆಂಡ್ ಮಾಡುವಂಥದ್ದು ಇರ್ಬೋದು, ನುಮಾ ಶಾಮ್ ಯೋಗವನ್ನು ಅಟೆಂಡ್ ಮಾಡುವಂಥದ್ದು ಇರ್ಬೋದು. ಯಾವುದೇ ಈಶ್ವರೀಯ ಕಾರ್ಯದಲ್ಲಿ ನಾವು ದೃಢ ಸಂಕಲ್ಪವನ್ನ ಮಾಡಿ, ಹೌದು ನಾನು ಮಾಡಲೇಬೇಕು, ಇದಕ್ಕೆ ಮೊದಲ ಪ್ರಾಶಸ್ತ್ಯವನ್ನ ಕೊಡಬೇಕು, ಈಶ್ವರೀಯ ಕಾರ್ಯಕ್ಕೆ ನಾನು ಧೈರ್ಯದಿಂದ ಮುಂದೋಗ್ಬೇಕು ಅಂತ ಯಾವ ಮಗು ಆ ಸಾಹಸವನ್ನು ಮಾಡ್ತಾರೋ ಅವ್ರಿಗೆ ಸಹಯೋಗ ಸಿಗ್ತದೆ ಅಲ್ವಾ? ನೋಡಿ, ನಮಗೂ ಬ್ರಹ್ಮ ಬಾಬನಿಗೂ ಏನು ವ್ಯತ್ಯಾಸ ಗೊತ್ತಾ? ಶಿವಬಾಬಾ ಸಿಕ್ಕಿದ ತಕ್ಷಣದಲ್ಲಿ ಬ್ರಹ್ಮ ಬಾಬಾ ಯಾವ ಸಾಹಸವನ್ನು ತೋರಿಸಿದ್ರು? ತಾನು ಸಂಪಾದನೆ ಮಾಡಿರುವಂತ ಎಲ್ಲ ಹಣವನ್ನು ಯಜ್ಞ ಕೊಟ್ಬಿಟ್ರು, ಹೌದಾ? ಬ್ರಹ್ಮ ಬಾಬರಿಗೆ ಎಷ್ಟು ವಯಸ್ಸಾಗಿತ್ತು? ಅರವತ್ತು ವರ್ಷ. ಮುಂದೆ ಸಂಪಾದನೆ ಮಾಡ್ಲಿಕ್ಕೆ ಆಗಲ್ಲ, ಮಕ್ಕಳಿದ್ದಾರೆ. ತಮ್ಮ ವೈಯಕ್ತಿಕ ಶಾರೀರಿಕ ಜೀವನವನ್ನು ಯೋಚನೆ ಮಾಡದೇನೆ ತಮ್ಮದೆಲ್ಲವನ್ನ ಧನವನ್ನ, ತನುವನ್ನ, ಜೀವನವನ್ನ, ಸಂಸಾರವನ್ನೇ ಯಜ್ಞಕ್ಕೆ ಕೊಡುವಂತ ಸಾಹಸವನ್ನ ತೋರಿಸಿರುವಂತ ಕಾರಣದಿಂದ ಬ್ರಹ್ಮ ಬಾಬಾ ಏನ್ ಮಾಡಿದ್ರು? ನಂಬರ್ ಒನ್ ಬಂತು ಅಲ್ವಾ? ಆದ್ರೆ ನಮ್ಗೇನಾಗ್ತಾ ಇದೆ? ನಾವೇ ಅಂಶ. ಹಾಗೆ ಭಗವಂತ ಹೇಳ್ತಾರೆ, ಸಾಹಸದ ಯಾವ ಲೇವಲ್ ನಿಮ್ದು ಇರತ್ತೋ ಆ ಪರ್ಸಂಟೇಜಲ್ಲಿ ಬಾಬಾರವರ ಸಹಯೋಗನೂ ಕೂಡ ಇರ್ತದೆ. ನಾವು ಯಾವ ಯಾವ ಸಾಹಸವನ್ನು ತೋರಿಸ್ತೀವಿ? ಅಯ್ಯೋ ಬಾಬಾ, ವಯಸ್ಸಾದ್ಮೇಲೆ ಹಣ ಇರೋದಿಲ್ವಲ್ಲ, ಅದಕ್ಕೆ ಆಸ್ತಿ ಮಾಡಬೇಕು, ಜಮೀನ್ ಮಾಡಬೇಕು, ಬಿಲ್ಡಿಂಗ್ ಕಟ್ಟಬೇಕು, ಬಂಗಾರ ಬೇಕು, ಮಕ್ಕಳಿಗೆ ಶಿಕ್ಷಣ ಕೊಡಬೇಕು. ನಮ್ಮ ಸಾಹಸ ಏನು ಅಂತಂದ್ರೆ, ಸ್ಥೂಲವಾದಂಥ ವಸ್ತು, ವ್ಯಕ್ತಿ, ವಿಷಯ, ಜ್ಞಾನ, ಸಂಸ್ಕಾರ ಇದನ್ನು ಸೇರಿಸ್ಕೊಳ್ಳೋದಲ್ಲಿ, ನಮ್ಮ ರಕ್ಷಣೆ ಮಾಡೋದ್ರಲ್ಲಿ, ನಮ್ಮ ಸ್ವಾರ್ಥದಲ್ಲಿ ನಮ್ಮ ಸಾಹಸ.
ದಾನ ಮಾಡೋದ್ರಲ್ಲಿ ನಮ್ಮ ಸಾಹಸ ಇಲ್ಲ ಆತ್ಮೀಯರೇ, ತ್ಯಾಗದಲ್ಲಿ ಸಾಹಸ ಇಲ್ಲ. ಬಾಬಾ ಹೇಳ್ತಾರೆ ತ್ಯಾಗದಿಂದನೇ ಭಾಗ್ಯ ಇರ್ತದೆ. ಎಷ್ಟು ಪರ್ಸಂಟೇಜಲ್ಲಿ ನಾವು ತ್ಯಾಗವನ್ನ ಮಾಡ್ತಿದ್ದೀವಿ? ಒಂದು ದಿನದಲ್ಲಿ ಈಶ್ವರನಿಗೋಸ್ಕರ ಎಷ್ಟು ಸಮಯ ಸಂಕಲ್ಪವನ್ನ ಕೊಡ್ತಾ ಇದ್ದೀವಿ, ಅದರ ಆಧಾರದಲ್ಲಿ ಬಾಬಾರವರ ಸಹಯೋಗ ಇರ್ತದೆ ಅಲ್ವಾ? ನಿಮ್ಮ ಜೀವನವನ್ನೇ ತೆಗೆದುಕೊಳ್ಳಿ. ನಾವು ಸಂಗಮ ಯುಗದಲ್ಲಿದ್ದೀವಲ್ವಾ? ಇದ್ದಾಗ ಬಾಬಾ ಜೊತೆ ಹೇಗಿದ್ದೀವಿ? ಕಷ್ಟ ಬಂದಾಗ ಮಾತ್ರ ಬಾಬಾ ಅಂತ ಹೋಗ್ಬಿಡ್ತೀವ? ಅದು ಬಾಬನಿಂದ ಬರೀ ಕಿರಣ ಮಾತ್ರ ತಗೊಂಡ್ಬಿಟ್ಟು ನನ್ನ ವಿಕರ್ಮ ವಿನಾಶ ಮಾಡಪ್ಪ ಅಂತ ಹೇಳ್ತೀವ? ಅಥವಾ ಬಾಬನ ಒಳಗಡೆ ಕೂತ್ಕೊಂಡು ನನಗೆ ಮಾತ್ರ ಶಾಂತಿ ಸಿಕ್ಕರೆ ಸಾಕು ಅಂತ ಹೇಳ್ತೀವ? ಅಥವಾ ಬಾಬಾ ನನ್ನ ಮೂಲಕ ವಿಶ್ವಕ್ಕೆಲ್ಲರಿಗೂ ಕೊಡಪ್ಪ, ಎಲ್ಲರಿಗೂ ಈಶ್ವರಿ ಸುಖದ ಅನುಭವ ಆಗ್ಬೇಕು ಅಂತ ಬಿಟ್ಟು ಆ ರೀತಿ ದೃಢ ಸಂಕಲ್ಪವನ್ನ ಮಾಡ್ತೀರಾ? ಅದರ ಆಧಾರದ ಮೇಲೆ ತಾನೇ ಸಹಯೋಗ ಸಿಗತ್ತೆ. ಗಂಟೆಗಟ್ಟಲೆ ಕೂತ್ಕೊಳ್ಬೇಕು ಆತ್ಮೀಯರೇ. ನಾವು ಯೋಗ ಮಾಡ್ಬೇಕಾದ್ರೆ ಕಣ್ಣು ಮಿಡ್ಕಿಸುವಂಗಿಲ್ಲ. ನಮಗೂ ಕೂಡ ಕೆಲವೊಂದ್ಸಲ ಸೇವೆಗೆ ಹೋದಾಗ ತುಂಬಾ ಸುಸ್ತಾಗಿರ್ತದೆ, ನಿದ್ರೆ ಬರ್ತಾ ಇರ್ತದೆ. ಏನ್ ಮಾಡ್ಬೇಕು? ಸಾಹಸ ತೋರಿಸ್ಬೇಕು. ನೋಡಿ, ಇವತ್ತಿಂದೇ ಒಂದು ಉದಾಹರಣೆ. ಓಕೆ, ಇವತ್ತು ನಮ್ಮ ನಾಗರತ್ನಕ್ಕವರು ಒಳ್ಳೆ ಇದು ಸೇವೆಗೆ ಹೋಗಿದ್ದಾರೆ. ಸರಿ ಸರಿ, ಅವಾಗೇನಾಯ್ತು? ಅವರು ಹೋಗಿದ್ದಾರೆ ಅಂತ ಮಾತ್ರಕ್ಕೆ ನಾವು ಸೇವೆ ನಿಲ್ಲಿಸುವಂಗಿಲ್ವಲ್ಲ. ಅವ್ರು ಮೂರುವರೆಗೆ ಓಪನ್ ಮಾಡ್ತಾರೆ ಅಮೃತ ವೇಳೆಯನ್ನ, ನಾನು ಮೂರುವರೆಗೆ ಓಪನ್ ಮಾಡ್ಬೇಕಾಯ್ತು. ಸರಿನಾ? ಸರಿ, ಮೂರುವರೆಗೆ ಓಪನ್ ಮಾಡಿದ್ಮೇಲೆ ಅಮೃತ ವೇಳೆಗೆ ಮೂರ್ನಾಲ್ಕು ಜನ ಯೋಗ ಮಾಡ್ಲಿಕ್ಕೆ ಬರ್ತಾರೆ. ಅದ್ರಲ್ಲಿ ಒಬ್ಬರು ಮಾತ್ರ ಬಂದಿದ್ದಾರೆ, ಉಳಿದವ್ರು ಯಾರು ಇಲ್ವೇ ಇಲ್ಲ. ಸರಿ, ಈಗ ಕನ್ನಡ ಕ್ಲಾಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಸರಿನಾ, ಒಂದ್ಸಲ ಅಮೃತ ವೇಳೆ ಆದ್ಮೇಲೆ ನಾನು ಒಂದ್ಸಲ ಬಾತ್ರೂಮಿಗೆ ಹೋಗ್ಬಿಟ್ಟು ಬರ್ತೇನೆ, ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೇನೆ. ಬೇರೆ ಆತ್ಮಗಳ ಸಹಯೋಗಗಳು ಇಲ್ವೇ ಇಲ್ಲ. ಅದು ನಾವು ಸಾಹಸ ತೋರ್ಸ್ಲೇಬೇಕಲ್ವ? ನಾವೇ ಹಾಡು ಹಾಕ್ಬೇಕು, ನಾವೇ ಕ್ಲಾಸ್ ಮಾಡ್ಬೇಕು, ನಾವೇ ರೆಕಾರ್ಡಿಂಗ್ ಮಾಡ್ಬೇಕು. ಯಾವ ಸಮಯದಲ್ಲಿ ಹೆಂಗ ಬರ್ತದೆ ಅಂತ ಹೇಳುವಂಗಿಲ್ಲ. ಎಲ್ಲದಕ್ಕೂ ಕೂಡ ನಾವೇನಾಗಿರ್ಬೇಕಾಗ್ತದೆ? Ever ready. S, ಮೊದಲ ಪ್ರಾಶಸ್ತ್ಯ ಈಶ್ವರಿಯ ಕಾರ್ಯ. ನಮ್ಮಲ್ಲಿ ಏನಾಗತ್ತೆ, ನಾನು ನೋಡ್ತೀನಿ ನಮ್ಮ ಗ್ರೂಪ್ನಲ್ಲಿ ಸೀರಿಯಸ್ನೆಸ್ಸೇ ಇಲ್ಲ. ನಡೆಯತ್ತೆ ಒಂದ್ಸಲ, ಎರಡ್ ಸಲ, ಮೂರ್ ಸಲ. ನಮ್ಮಲ್ಲೂ ಕೂಡ ಈಗ ನೀವು ಕೂಡ ಬಂದಿದ್ದೀವಿ, ವಿಡಿಯೋ ಆನ್ ಮಾಡಿದ್ರು ಆಗ್ತದೆ, ಮಾಡದಿದ್ರು ಆಗ್ತದೆ. ಹೋಮ್ವರ್ಕ್ ಕೊಟ್ಟಿರೋದು ಮಾಡಿದ್ರು ಆಗ್ತದೆ, ಮಾಡದಿದ್ರು ಆಗ್ತದೆ. ಸರಿನೋ ತಪ್ಪು ಹೋಮ್ವರ್ಕ್ ಕೊಡ್ಬೇಕಲ್ವಾ? ಬಾಬಾ ಹೇಳಿದ ಅಂದ್ಮೇಲೆ ಮಾಡ್ಬೇಕಲ್ವಾ? ಹ್ಮ್ ಅದಕ್ಕೆ ಯಾರು ಆ ರೀತಿ ಸಾಹಸವನ್ನು ತೋರಿಸ್ತಾ ಹೋಗ್ತಾರೋ ಅಂಥವರಿಗೆ ಬಾಬಾರವರ ಸಹಯೋಗ ತುಂಬಾ ಇರ್ತದೆ. ಅಂಥವರ ಜೊತೆಯಲ್ಲಿ ಬಾಬಾ ಇರ್ತಾರೆ. ಎಷ್ಟೋ ಸಲ ಬಾಬಾ ನಮ್ಗೆ ಪರೀಕ್ಷೆಯನ್ನು ಕೂಡ ಮಾಡ್ತಾರೆ ಆತ್ಮೀಯರೇ. ಕೆಲವೊಂದ್ಸಲ ಜ್ಞಾನ ಹೇಳಲಿಕ್ಕೆ ಹೋದಾಗ ಎದುರುಗಡೆ ಜನ ಬಾಯಿಗೆ ಬಂದಾಗ ಬೈತಾರೆ, ಹಿಂದೆನೂ ಬೈತಾರೆ, ಮುಂದೆನೂ ಬೈತಾರೆ, ಹೊಗಳ್ತಾರೆ, ತೆಗಳ್ತಾರೆ, ಕಾಲಿಳಿತಾರೆ, ಏನೋ ಮಾಡ್ತಾರೆ. ಅದ್ ಯಾವುದಕ್ಕೂ ಕೂಡ ನಾವೇನ್ ಮಾಡಬಾರ್ದು, ತಲೆ ತಗ್ಸಬಾರ್ದು, ಹೆದರಬಾರ್ದು. ನಮಗೂ ಕೂಡ ಗೊತ್ತು, ಮದುವೆ ಆದ ನಂತರದ ಜೀವನದಲ್ಲಿ ಜನ ಏನೇನು ಮಾತಾಡ್ತಾರೆ, ಎಷ್ಟು ನಿಂದನೆಯನ್ನು ಮಾಡ್ತಾರೆ ನಿಮ್ಮ ಪ್ರತಿ, ನಿಮ್ಮ ಮಕ್ಕಳ ಪ್ರತಿ, ನಿಮ್ಮ ಪ್ರತಿ ಪ್ರತಿ. ಆದರೆ ಆ ನೋವನ್ನೆಲ್ಲ ನುಂಗು ಬಿಟ್ಟು ತಮ್ಮ ಸಂಸಾರಕ್ಕೋಸ್ಕರ ನಾವೇನ್ ಮಾಡ್ಬೇಕಾಗ್ತದೆ? ಸಾಧನೆಯನ್ನು ಮಾಡ್ಬೇಕಾಗ್ತದಲ್ವಾ? ಪರಿಶ್ರಮ ಪಡಬೇಕಾಗ್ತದಲ್ವಾ? ಒಂದು ಮಹಿಳೆ ಇರ್ತಾರೆ, ಮದುವೆ ಆಗಿದ್ದಿರ್ತದೆ, ಪತಿ ಜಾಬನ್ನು ಮಾಡ್ತಾ ಇರ್ತಾರೆ, ಕಾರಣಾಂತರದಿಂದ ಪತಿ ಶರೀರವನ್ನು ಬಿಟ್ಟು ಬಿಡ್ತಾರೆ. ಆದರೆ ಅವಾಗ ಲೋಕಲಾಜ್ ಅಂತ ಹೇಳ್ತಾರೆ. ಲೋಕರೂಢಿಯನ್ನ ಬಿಟ್ಟು ಅವರು ಮನೆಯ ಹೊಸ್ತಿಲನ್ನ ಬಿಟ್ಟು ಹೊರಗಡೆಗೆ ಹೋಗಿ ಎಷ್ಟೋ ಸಲ ಪಾಪ ಮಹಿಳೆಯರ ಕಣ್ಣೀರು, ಬೇರೆಯವ್ರ ಮನೆ ಪಾತ್ರೆ ತೊಳಿಲಿಕ್ಕೆ ಹೋಗ್ಬೇಕು, ಜನ ನಿಂದನೆ ಮಾಡ್ತಾರೆ, ಕಷ್ಟ ಕೊಡ್ತಾರೆ. ಆದರೆ ಸಂಸಾರಕ್ಕೋಸ್ಕರ ಆ ಸಾಹಸವನ್ನ ಮಾಡ್ಬೇಕಾಗ್ತದೆ. ಬಾಬಾ ಇಲ್ಲೂ ಕೂಡ ಹೇಳ್ತಾರೆ, ಮಕ್ಕಳೇ, ಲಕ್ಷ್ಮೀನಾರಾಯಣ ಆಗೋದು ನಿಮ್ಮ ಚಿಕ್ಕಮ್ಮನ ಮನೆ ಅಲ್ಲ. ಎಷ್ಟು ಸಾಹಸವನ್ನ ತೋರಿಸ್ತಿರೋ ಅದು ಪಥ್ಯದಲ್ಲಿ ಇರಬಹುದು, ಆಹಾರದ ವಿಚಾರದಲ್ಲಿರ್ಬೋದು, ತಮ್ಮನ ತಮ್ಮ ಆತ್ಮ ಅಂತ ತಿಳ್ಕೊಳ್ಳೋದಲ್ಲಿರ್ಬೋದು, ಎದುರುಗಡೆ ಇರೋರನ್ನ ಆತ್ಮ ಅಂತ ತಿಳ್ಕೊಳ್ಳೋದಲ್ಲಿರ್ಬೋದು. ಎದುರುಗಡೆ ಆತ್ಮಗಳು ಅಪಕಾರ ಸಿಟ್ಟನ್ನ ಮಾಡಿದ್ರು ಕೂಡ ಅವ್ರ ಪ್ರತಿ ಉಪಕಾರ ಇಲ್ಲ, ಇವ್ರು ಹಿಂಗ್ ಮಾಡ್ತಿದ್ದಾರೆ, ಇವ್ರಿಗೆ ಹಿಂಗೆ ಆಗ್ಬೇಕು ಹೇಳುವಂತ ಒಂದು ಕೆಟ್ಟ ದೃಷ್ಟಿ ಆಗ್ಲಿ, ಅಶುಭ ಭಾವ ಆಗ್ಲಿ ನಮ್ಮಲ್ಲಿ ಬರಕೂಡದು. ಹೀಗೆ ದಿನದಿಂದ ದಿನಕ್ಕೆ ಈಶ್ವರಿಯ ಸಾಧನೆಗೋಸ್ಕರ ಯಾರು ಸಾಹಸವನ್ನ ಸ್ಥೂಲವಾಗಿ ಸೂಕ್ಷ್ಮವಾಗಿ ತೋರಿಸ್ತಾ ಹೋಗ್ತಾರೋ ಅಂಥವ್ರಿಗೆ ಬಾಬನ ಸಹಯೋಗ ಸಿಗ್ತದೆ. ನಾವು ಯಜ್ಞದಲ್ಲಿ ಹಿಸ್ಟ್ರಿಯಲ್ಲಿ ಕೇಳಿದೀವಲ್ವಾ, ದಾದಿಯವರೆಲ್ಲ ಬಾಬನ ಮನೆಗೆ ಹೋಗ್ತೀವಿ ಅಂತಂದ್ರೆ ರೂಮ್ನಲ್ಲಿ ಕಟ್ಟಾಕ್ತಿದ್ರಂತೆ. ಹ್ಮ್ ಆಮೇಲೆ ಈ ಚೈನ್ ಇದಾವಲ್ಲ ಅದರಿಂದ ಕಟ್ಟಾಕ್ತಿದ್ರಂತೆ ರೂಮ್ನಲ್ಲಿ, ಚೇರ್ನಲ್ಲಿ. ಆದ್ರೂ ಕೂಡ ಅದನ್ನ ತಪ್ಸ್ಕೊಂಡು ಏನ್ ಮಾಡ್ತಿದ್ರು, ಓಡ್ತಿದ್ರಂತೆ. ಹ್ಮ್ ಸೇವೆಗಂತ ಹೋದಾಗ ದಾದಿಯವ್ರು ಹೇಳ್ತಾರೆ, ದೇವಸ್ಥಾನದಲ್ಲಿ ಮಲ್ಕೊಳ್ಬೇಕು, ಎಲ್ಲರೂ ಎಳ್ದಕ್ಕಿಂತ ಮೊದ್ಲೇನೋ ಹೋಗ್ಬಿಟ್ಟು ಬಹಿರ್ದೇಶಕ್ಕೆ ಹೋಗ್ಬೇಕು, ಇರೋದು ಒಂದ್ ಅಥವಾ ಎರಡು ಸೀರೆ, ಆಲೂಗಡ್ಡೆ ಬೇಯಿಸ್ತಿದ್ರಂತೆ. ಓಕೆ, ಆ ನೀರಲ್ಲಿ ರೊಟ್ಟಿಯನ್ನ ಮಾಡಿ, ರೊಟ್ಟಿ ಮಾಡ್ಲಿಕ್ಕೆ ಇವ್ರ ಹತ್ರ ಏನು ಇದಿಲ್ಲ, ಏನಲ್ಲಿ ಬಾಂಡ್ಲಿ ಗಿಂಡ್ಲಿ ಏನೂ ಇಲ್ಲ, ಸರಿನಾ? ಆ ಒಂದು ಕಟ್ಟಿಗೆ ಕೆಂಡದ ಮೇಲೆ ರೊಟ್ಟಿಯನ್ನ ಬೇಯಿಸಿ ಆಲೂಗಡ್ಡೆ ಸಾಂಬಾರ್ ಇದೆಯಲ್ಲ ಅದ್ರಲ್ಲಿ ಏನ್ ಮಾಡ್ತಿದ್ರು, ರೊಟ್ಟಿಯನ್ನ ಅದ್ದು ಬಿಟ್ಟು ತಿನ್ನೋದಂತೆ. ಮತ್ತು ಮರುದಿನ ಅದೇ ಆಲೂಗಡ್ಡೆ, ಬೇರೆ ಆಲೂಗಡ್ಡೆ ಇಲ್ಲ. ಆತ್ಮೀಯರೇ, ಯೋಚನೆ ಮಾಡಿ. ಇವತ್ತು ನಾವು ಸೇವೆಗೆ ಹೋದಾಗ ಅಕ್ಕೋರೇ ತುಂಬಾ ಸೆಕೆ, ಫ್ಯಾನ್ ಇಲ್ವಾ, ಎ ಸಿ ಇಲ್ವಾ, ಚೇರ್ ಇಲ್ವಾ, ದಿಂಬಿಲ್ವಾ, ಬ್ರಹ್ಮಭೋಜನ ಕೊಡ್ಲೇ ಇಲ್ಲ, ಜ್ಯೂಸ್ ಬೇಕಿತ್ತು, ಎಷ್ಟೊಂದು ಡಿಮ್ಯಾಂಡ್ ಮಾಡ್ತೀವಿ. ಮಜಾ ಏನ್ ಗೊತ್ತಾ, ಇಷ್ಟೆಲ್ಲ ಆರಾಮಾಗ್ಬಿಟ್ಟು ಶರೀರ ಕುಡಿಸ್ದಾಗ ಒಳ್ಳೆ ನಿದ್ರೆ ಮಾಡ್ತಾ ಇರ್ತದೆ. ಬ್ರಹ್ಮ ಭೋಜನದಲ್ಲಿ ಬಜ್ಜಿ, ಬೋಂಡ, ಜಿಲೇಬಿ ಎಲ್ಲ ತಿಂದ್ಬಿಟ್ಟು ಬ್ರಹ್ಮ ಭೋಜನ ಆದ ಮೇಲೆ ಯೋಗದಲ್ಲಿ ಕೂತ್ಕೊಂಡ್ಬಿಟ್ಟು ಚೆನ್ನಾಗಿ ನಿದ್ದೆ ಬಂದ್ಬಿಡ್ತದೆ.
ಹೀಗೆ ಶಾರೀರಿಕವಾಗಿ ನಮಗೆ ಎಷ್ಟೆಲ್ಲ ಸಾಧನಗಳು ಬೇಕು. ಒಂದ್ ಕಡೆ ಹಾಡಬೇಕು, ಡೂಮ್ ಬೇಕು, ಕಾಮೆಂಟ್ರಿ ಬೇಕು, ಎದುರುಗಡೆ ಜನ ಕುಂತಿರ್ಬೇಕು ಅಲ್ವಾ? ಎಷ್ಟೆಲ್ಲ ನಮ್ಗೆ ಸಾಧನಗಳು ಇವತ್ತು ನಮ್ಗೆ ಬೇಕಾಗಿದೆ ಆತ್ಮೀಯರೇ. ಆದರೆ ಹಳೆ ಕಾಲದಲ್ಲಿ ಸ್ಟಾರ್ಟಿಂಗಲ್ಲಿ ಸಾಧನೆ ಮಾಡ್ಬೇಕಾದ್ರೆ ಏನಿತ್ತು? ಅದಕ್ಕಾಗಿ ಯಾವ ಮಕ್ಕಳಿಗೆ ತಂದೆ ಮೇಲೆ ಪ್ರೀತಿ ಇದೆಯೋ, ಯಾರು ತುಂಬಾ ಸಾಹಸವನ್ನು ತೋರಿಸ್ತಾರೋ, ಆ ಸಾಹಸ ತೋರಿಸಂದ್ರೆ ಈ ರೀತಿ ಎಲ್ಲ ಕುತ್ಕೊಂಡ್ಬಿಟ್ಟು ಕಣ್ಣು ಹಿಂಗ್ ಬಿಟ್ಕೊಂಡು ಶರೀರ ನೆಟ್ಟಗೊಳಿಸ್ಬಿಟ್ಟು, ಅಯ್ಯೋ ಶರೀರವನ್ನು ಬೆಂಡ್ ಮಾಡಬಾರ್ದಪ್ಪ, ಅಲ್ಲಾಡ್ಸ್ಲೇಬಾರ್ದಪ್ಪ. ಒಂದ್ ಕಡೆ ಸೊಳ್ಳೆ ಕಡಿತಾ ಇರ್ತದೆ, ಶರೀರ ಅಲ್ಲಾಡ್ಸ್ಬಾರ್ದು ಅಂತ ಬಿಟ್ಟು ಏನ್ ಮಾಡಬಾರ್ದು, ಗಟ್ಟಿಯಾಗಿ ಕುತ್ಕೊಳ್ಳೋದಲ್ಲ, ಮನಸ್ಸನ್ನು ಗಟ್ಟಿಯಾಗಿ ಇಟ್ಕೊಳ್ಳೋದಲ್ಲ. ಒಂದು ಶಿಸ್ತು, ಸಂಯಮ, ಪರಿಶ್ರಮ, ನಾನು ಮಾಡಬೇಕು ಹೇಳುವಂತ ಒಂದು ಮನೋಭಾವ ಯಾರಲ್ಲಿ ಹೆಚ್ಚಿಗೆ ಇರ್ತದೋ ಅವರಿಗೆ ಬಾಬಾರವರ ಸಹಯೋಗ ಹೆಚ್ಚಿಗೆ ಸಿಗ್ತದೆ. ಎರಡನೇದು ಬಾಬಾ ಹೇಳ್ತಾರೆ, ಸಾಹಸ ಯಾವುದಲ್ಲಿರ್ಲಿ ಆತ್ಮೀಯರೇ, ಸ್ವಪರಿವರ್ತನೆಯಲ್ಲಿ ಸಾಹಸ ಇರ್ಲಿ. ನಾವೇನ್ ಮಾಡ್ತೀವಿ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಪತಿ ಸರಿ ಇಲ್ಲ, ಮಕ್ಕಳು ಸರಿ ಇಲ್ಲ, ಕಾರಣಗಳು ಅಷ್ಟೇ. ಭಗವಂತ ನೆನಪು ಮಾಡ್ಲಿಕ್ಕೆ ಯಾರು ಬೇಕ್ರಿ ನಿಮಗೆ? ಎಷ್ಟೋ ಜನಕ್ಕೆ ಎಷ್ಟೋ ಅವಕಾಶಗಳಿದ್ದೂ ಕೂಡ ಅದನ್ನೇನ್ ಮಾಡೋದಿಲ್ಲ, ಉಪಯೋಗವನ್ನ ಮಾಡ್ಕೊಳ್ಳೋದಿಲ್ಲ ಆತ್ಮೀಯರೇ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಯಾರು ಹಗಲು ರಾತ್ರಿ ಸದಾಕಾಲ ವಿಶ್ವ ಸೇವೆಯ ಬಗ್ಗೆ, ಸ್ವಪರಿವರ್ತನೆ ಬಗ್ಗೆ, ಅಥವಾ ಒಂದು ಸಾಧನೆಯ ಬಗ್ಗೆ, ತಪಸ್ಸಿನ ಬಗ್ಗೆ ತಮ್ಮ ಗಮನವನ್ನ ಕೊಡ್ತಾ ಇರ್ತಾರೋ ಅವರಿಗೆ ಬಾಬಾರವರ ಸಹಯೋಗ ಸಿಗ್ತದೆ. ಇವತ್ತಿನ ಮುರಳಿಯಲ್ಲೂ ಬಾಬಾ ಹೇಳ್ತಾರೆ, ನಾನೆಲ್ಲರಿಗೂ ಒಂದೇ ರೀತಿ ಆಸ್ತಿ ಕೊಟ್ಟರು ಕೂಡ ನಂಬರ್ ವಾರ್ ಯಾಕೆ ಆಗ್ತಾ ಇದ್ದಾರೆ? ಭಗವಂತನೆಲ್ಲರೂ ತಿಳ್ಕೊಂಡಿದ್ದಾರೆ, ಎಲ್ಲರೂ ಕೈ ಎತ್ತಾರೆ. ಆದ್ರೆ ಅವನನ್ನು ತಿಳ್ಕೊಂಡು ಎಷ್ಟು ಆಸ್ತಿಯನ್ನ ಪಡೀತಾರೆ, ಎಷ್ಟು ಅನುಭವ ಮಾಡ್ತಾ ಇದ್ದಾರೆ, ಎಷ್ಟು ಬೇರೆಯವರಿಗೆ ದಾನ ಮಾಡ್ತಿದ್ದಾರೆ, ಅದರ ಆಧಾರದಲ್ಲಿ ಏನಾಗ್ತದೆ, ಸಹಯೋಗ ಸಿಗತ್ತೆ ಆದ್ಮೇಲೆ. ನಾವಿವತ್ತೇನ್ ಮಾಡ್ತಿದೀವಿ ಗೊತ್ತಾ? ಭಗವಂತನ ಜೊತೆಯಲ್ಲಿ ಇಟ್ಕೊಂಡು ನಮ್ಮ ಸ್ಥೂಲವಾದಂತ ಆಸ್ತಿಯನ್ನ ಜಾಸ್ತಿ ಮಾಡ್ಕೊಳ್ಳೋದಲ್ಲಿ, ಹಣವನ್ನ ಜಾಸ್ತಿ ಮಾಡ್ಕೊಳ್ಳೋದಲ್ಲಿ ಬ್ಯುಸಿಯಾಗಿಟ್ಟಿದ್ದೀವಿ ಹೊರತು ಈಶ್ವರನ ಕಾರ್ಯಕ್ಕೆ ಸಹಯೋಗ ಕೊಡ್ತಾ ಇಲ್ಲ. ಆತ್ಮೀಯರೇ, ಸತ್ಯ ಹೇಳಿ, ಭಗವಂತನನ್ನ ನಮ್ಮ ಕಾರ್ಯಕ್ಕೆ ನಾವು ಉಪಯೋಗ ಮಾಡ್ಕೊಳ್ತಿದ್ದೇವೋ, ಅವನ ಕಾರ್ಯಕ್ಕೆ ನಾವು ಸಹಯೋಗಗಳಾಗಿದ್ದೇವೋ? ಏನ್ ಹೇಳ್ತೀರಿ? ಇವಾಗ ಅನ್ಮ್ಯೂಟ್ ಮಾಡ್ಬಿಟ್ಟು ಮಾತಾಡಿ. ಭಗವಂತನ ಕಾರ್ಯಕ್ಕೆ ನಮ್ಮ ಸಹಯೋಗನು, ನಮ್ಮ ಕಾರ್ಯಕ್ಕೆ ಭಗವಂತನ ಸಹಯೋಗನು?
ನಮ್ಮ ಕಾರ್ಯಕ್ಕೆ.
ನಮ್ಮ ಭಗವಂತನ ಕಾರ್ಯಕ್ಕೆ ಸ
ನಮ್ಮ ಕಾರ್ಯಕ್ಕೆ ಭಗವಂತನ ಉಪಯೋಗಿಸ್.
ನಮ್ಮ ಕಾರ್ಯಕ್ಕೇನೆ ಭಗವಂತನ ಸಹಯೋಗ ಜಾಸ್ತಿ ಅಲ್ವಾ?
ಹೌದು.
ಬಾಬಾ, ನನ್ನ ಮಕ್ಕಳ ಮದುವೆ ಇದೆ, ಇದನ್ನು ಮಾಡ್ಕೊಡಪ್ಪ, ನಿರ್ವಿಘ್ನವಾಗಿ ಮಾಡ್ಕೊಡು, ಇದ್ರ ಬಗ್ಗೆ ಡಿಮಾಂಡ್ ಜಾಸ್ತಿ. ಹಾ, ನನ್ನ ಮಕ್ಕಳಿಗೆ ಒಳ್ಳೆ ಕಡೆ ಸ್ಕೂಲಲ್ಲಿ ಜಾಬ್ ಕೊಡಿಸು, ನಮ್ಮ ಕಾಯಿಲೆ ಗುಣ ಮಾಡು. ಇದು ನಿಮ್ಮ ವೈಯಕ್ತಿಕ ತಾನೆ?
ಹೌದು.
ದಿನದಲ್ಲಿ ಭಗವಂತನ ಜೊತೆ ಯಾವ ವಿಷಯದಲ್ಲಿ ಚರ್ಚೆ ಆಗ್ತದೆ, ಯಾವ್ದನ್ನು ತಗೊಂಡೋಗ್ತೀವಿ? ಅದೇ ಬಾಬನ ಹತ್ರ ಹೋಗ್ಬಿಟ್ಟು, ಬಾಬಾ ಮನಸ್ಸು ನೀನ್ ಕೊಟ್ಟಿದ್ಯಪ್ಪ, ನೀನ್ ಹೆಂಗ ಬೇಕಾದ್ರೂ ಯೂಸ್ ಮಾಡ್ಕೊ, ನಿನ್ನ ಕೆಲ್ಸಕ್ಕೆ ಉಪಯೋಗ ಮಾಡು ಅಂದ್ರೆ ಎಷ್ಟು ಕೊಡ್ತಿದೀವಿ ಹೇಳಿ ನೋಡೋಣ. ಪ್ರತಿಯೊಂದು ವಿಷಯದಲ್ಲೂ ಬಾಬನ ಪಡ್ಕೊಂಡು ನನಗೇನು ಲಾಭ ಇದೆ ಅಂತ ನಾವು ಯೋಚನೆ ಮಾಡ್ತೀವಿ ಬಿಟ್ರೆ ಈಶ್ವರಿ ಕಾರ್ಯಕ್ಕೆ ನಾವೆಷ್ಟು ಮಾಡ್ತೀವಿ ಅಂತ ಯೋಚನೆ ಮಾಡೋದಿಲ್ಲ ಆತ್ಮೀಯರೇ. ನೋಡಿ, ಕೆಲವೊಂದ್ಸಲ ಸೋಮಾರಿ ಕಟ್ಟಿ ಮೇಲೆ ಕೂತ್ಕೊಂಡಿರುವಂತ ಜನ ಅಥವಾ ಸಾರ್ವಜನಿಕರು ನಮಗೆ ಸರ್ಕಾರ ಏನೂ ಮಾಡಿಲ್ಲ ಅಂತ ಹೇಳ್ತಾರೆ. ನಾವು ಸರ್ಕಾರಕ್ಕೆ ಏನ್ ಮಾಡಿದೀವಿ ಅದರ ಬಗ್ಗೆ ಯೋಚನೆ ಮಾಡಲ್ಲ. ನಾವು ದೇಶಕ್ಕೆ ಏನ್ ಮಾಡಿದೀವಿ, ನಾವು ಬೇರೆಯವ್ರಿಗೆ ಏನ್ ಮಾಡಿದೀವಿ ಅದನ್ನು ಯೋಚನೆ ಮಾಡೋದಿಲ್ಲ. ಅವ್ರು ನಮ್ಗೆ ಕೊಟ್ಟಿಲ್ಲ, ಸರಿ, ನಾವ್ ಇಷ್ಟೆಲ್ಲ ಮಕ್ಕಳಿಗೆ ಮಾಡ್ತೀವಿ, ಮಕ್ಕಳೇನು ನಮ್ಗೆ ಮಾಡ್ತಾ ಇಲ್ಲ. ನಿಮ್ ನಿರೀಕ್ಷೆ ಏನಿರ್ತದೆ? ವಯಸ್ಸಾದ್ಮೇಲೆ ಮಕ್ಕಳು ನಮ್ಗೆ ಸಾಕ್ಬೇಕು, ಅವ್ರು ನಮ್ಗೆ ಹಣ ಕೊಡ್ಬೇಕು, ನಿರೀಕ್ಷೆ ತಾನೇ.
ಹೌದು.
ಅಲ್ವಾ? ಅದಕ್ಕಾಗಿ ಬಾಬಾ ಹೇಳ್ತಾರೆ, ವೈಯಕ್ತಿಕವಾಗಿ ಯೋಚನೆ ಮಾಡಿ, ಯಾರು ಸದಾಕಾಲ ತಮ್ಮ ತನು ಮನಧನವನ್ನ ಭಗವಂತನಿಗೆ ಕೊಡ್ತಾರೋ, ಅವನ ಕಾರ್ಯಕ್ಕೆ ಕೊಡ್ತಾರೋ, ಅವನಿಗೆ ಭಗವಂತನ ಜಾಸ್ತಿ ಸಹಯೋಗ ಇರ್ತದೆ. ಸರಿ, ಈಗ ಬ್ರಹ್ಮ ಬಾಬಾ ತಮ್ಮ ತನು ಮನಧನವನ್ನ ಭಗವಂತನಿಗೆ ಏನು ಅರ್ಪಣೆ ಮಾಡಿದ್ರು, ತಮಗೋಸ್ಕರನೋ ಬೇರೆಯವರಿಗೋಸ್ಕರನೋ?
ಬೇರೆಯವ್ರಿಗೋಸ್ಕರ.
ಸರಿ, ಬ್ರಹ್ಮ ಬಾಬಾ ಸಂಪೂರ್ಣ ಆಗಿದಾರೋ ಆಗಿಲ್ವೋ?
ಆಗಿದ್ದಾರೆ.
ಓಕೆ, ಈಗಲೂ ಕೂಡ ಅವರು ಅವರ ವೈಯಕ್ತಿಕವಾಗಿ ಕೃಷ್ಣನಾಗ್ಲಿಕ್ಕೆ ನಂಬರ್ ಒನ್ ಬರ್ಲಿಕ್ಕೆ ಅವರಿಗೆ ಏನಾದ್ರು ಸಾಧನೆ ಮಾಡ್ಬೇಕಾದ ಅವಶ್ಯಕತೆ ಇದೆಯಾ?
ಇಲ್ಲ.
ಇಲ್ಲ ಅಲ್ವಾ? ಅವ್ರು ಆಗ್ಬಿಟ್ಟಿದ್ದಾರೆ ಆಲ್ರೆಡಿ, ಸಂಪೂರ್ಣ ಆಗಿರೋದಕ್ಕೆ ಅವ್ರಿಗೆ ವಾಪಸ್ ಶರೀರ ಸಿಗ್ಲಿಲ್ಲ, ಹೌದಾ? ಆದ್ರೂ ಕೂಡ ಬಾಬಾ ಇವತ್ತು ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆ ಈಶ್ವರಿ ಸೇವೆ ಮಾಡ್ತಾ ಇದ್ದಾರೋ ಇಲ್ವೋ?
ಮಾಡ್ತಾ ಇದ್ದಾರೆ.
ಯಾರಿಗೋಸ್ಕರ?
ಮಕ್ಕಳಿಗೋಸ್ಕರ.
ವಿಶ್ವಕ್ಕೋಸ್ಕರ, ಸರ್ವರಿಗೋಸ್ಕರ. ಓಕೆ, ನಮ್ಮ ಮನಸ್ಥಿತಿ ಹೆಂಗಿರ್ತದೆ?
ನನಗೋಸ್ಕರ, ನಮ್ಮ ಮನೆಯವ್ರಿಗೋಸ್ಕರ.
ನನಗೇನ್ ಸಿಗ್ತದೆ, ನನಗೇನ್ ಲಾಭ ಇದೆ, ನನಗೇನ್ ಪ್ರಯೋಜನ ಇದೆ? ಆಗ ನಮ್ಮ ಸಾಹಸ ಏನು, ಬಾಬಾರವರ ಸಾಹಸ ಏನು? ನಮ್ಗೊಂದು ಉದಾಹರಣೆಯನ್ನು ಬಾಬಾ ತೋರಿಸಿದಾರಲ್ವ? ಅದಕ್ಕಾಗಿ ಚೆಕ್ ಮಾಡ್ಕೊಳ್ಳಿ ಆತ್ಮೀಯರೇ, ದಿನದಿಂದ ದಿನಕ್ಕೆ ನಾವು ಈಶ್ವರನಿಗೆ ಹೆಚ್ಚಿನ ಸಮಯವನ್ನ ಕೊಡ್ತಾ ಇದ್ದೀವೋ, ಕೊಡುವಂತ ಸಮಯನೇ ಕಡಿಮೆ ಮಾಡ್ತಿದ್ದೀವೋ. ಕೆಲವರಿಗೆ ನಾನು ನೋಡಿದ್ದೇನೆ, ಮೊದ್ಲು ಸ್ಟಾರ್ಟಿಂಗ್ ಅಲ್ಲಿ ಏನು ಮಾಡಿದೆ ಅಂತ ಅಗಸ ಬಟ್ಟೆಯಿಂದ ಎತ್ತೆತ್ತೆತ್ತೆತ್ತು ಹೊಡೆದಿದ್ದಂತೆ. ಹಾಗೆ ಎರಡು ಗಂಟೆಯಿಂದಾನೇ ಸ್ಟಾರ್ಟ್ ಆಗ್ತದೆ ಇವ್ರ ಯೋಗ. ಆಮೇಲೆ ನಿಧಾನಕ್ಕೆ ಎರಡೂವರೆಗೆ ಬರ್ತದೆ, ಆಮೇಲೆ ಮೂರಕ್ಕೆ ಬರ್ತದೆ, ಮೂರುವರೆ, ನಾಲ್ಕು, ನಾಲ್ಕೂವರೆ, ಐದು, ಆಮೇಲೆ ಮಲ್ಕೊಂಡೇ ಬಿಡ್ತದೆ. ಮುರ್ಲಿ ಬೆಳಗ್ಗೆ ಕೇಳಿದ್ರು ಆಗ್ತದೆ, ಕೇಳದಿದ್ರು ಆಗ್ತದೆ, ಸೆಂಟ್ರಿಗೆ ಹೋದ್ರು ಆಗ್ತದೆ, ಹೋಗದಿದ್ರು ಆಗ್ತದೆ. ಹೀಗೆ ಆ ಒಂದು ಶಿಸ್ತಲ್ಲಿ ನಾವು ಕಡಿಮೆ ಮಾಡ್ತಾ ಹೋದಾಗ ಭಗವಂತನ ಸಹಯೋಗ ಸಿಗತ್ತಾ?
ಇಲ್ಲ, ಸಿಗೋದಿಲ್ಲ.
ಅಣ್ಣವ್ರೆ, ಮೊದಲು ಬಾಬನ್ ಸಹಯೋಗ ಚೆನ್ನಾಗಿತ್ತು, ಇವಾಗ ಯಾಕೋ ಏನೋ ಸಿಗ್ತಾನೇ ಇಲ್ಲ. ನೀವು ಚೆಕ್ ಮಾಡ್ಕೊಳ್ಳಿ, ಮೊದಲು ಈಶ್ವರನಿಗೆ ಎಷ್ಟು ಸಮಯ ಕೊಡ್ತಿದ್ರಿ, ಇವತ್ತು ಎಷ್ಟು ಸಮಯ ಕೊಡ್ತಾ ಇದ್ದೀರಿ? ಅದರ ಬಗ್ಗೆ ನಾವು ಗಮನವನ್ನ ಕೊಡೋದಿಲ್ಲ ಆತ್ಮೀಯರೇ. ಮತ್ತು ಸಹಯೋಗದಲ್ಲೂ ಕೂಡ ಸಾಹಸದಲ್ಲೂ ಕೂಡ ಲೆವೆಲ್ ಚೇಂಜ್ ಆಗ್ಬೇಕು ಆತ್ಮೀಯರೇ. ಮನ್ಸಾ ಸೇವೆ, ಬೇಹದ್ದಿನ ಸೇವೆ ಕಡೆಗೆ ನಾವೇನ್ ಮಾಡೋದು ಹೆಚ್ಚಿಗೆ ಗಮನವನ್ನ ಕೊಡಬೇಕಾಗ್ತದೆ. ಇನ್ನು ಕೆಲವೊಂದ್ಸಲ ಏನ್ ಮಾಡ್ತೀವಿ ಗೊತ್ತಾ, ಸ್ಥೂಲದಲ್ಲೂ ಕೂಡ ಧನ ಸೇವೆ ಮಾಡ್ತಾ ಇರ್ತೀವಿ. ಉದಾಹರಣೆಗೆ ಒಂದ್ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಮಾಡ್ತೀವಿ ಅಂತ ತಿಳ್ಕೊಳ್ಳಿ. ಅಯ್ಯೋ ಈ ತಿಂಗಳು ತುಂಬಾ ಕಷ್ಟ ಇತ್ತಪ್ಪ, ಎಂಟು ಸಾವಿರ ಮಾಡ್ತೀವಿ. ಮುಂದಿನ ತಿಂಗಳು ಇನ್ನೂ ಕಷ್ಟ ಇದೆ, ಆರು ಸಾವಿರ. ಆಗ ಬಾಬನ್ ಸಹಯೋಗ ಸಿಗತ್ತೋ ಸಿಗಲ್ವೋ?
ಸಿಗಲ್ಲ.
ಧನ ಸೇವೆಯಲ್ಲಿ ಯಾವುದೇ ಸೇವೆಯಲ್ಲಿ ಜಾಸ್ತಿ ಮಾಡ್ಬೇಕು ಕಡಿಮೆ ಮಾಡ್ಬೇಕು?
ಕಮ್ಮಿ ಮಾಡಿ.
ಆ ಕಡಿಮೆ ಮಾಡ್ಬೇಕಾ?
ಕಡಿಮೆ. ಜಾಸ್ತಿ ಮಾಡಬೇಕು.
ಹಾ ಇಲ್ಲಪ್ಪ, ಈ ಸಲ ಮಕ್ಕಳ ಫೀಸ್ ಬಂತು, ಮುಂದಿನ ತಿಂಗಳು ಹಾಸ್ಪಿಟ್ಲಿಗೆ ಖರ್ಚಾಗ್ಬಿಡ್ತು, ಬೇರೆ ಎಲ್ಲದಕ್ಕೂ ಕೂಡ ಏನ್ ಮಾಡೋದು, ಭಗವಂತನ ಹಣವನ್ನು ಉಪಯೋಗ ಮಾಡ್ಬೇಡ, ಭಗವಂತನಿಗಂತ ಮೀಸಲಾಗಿಟ್ಟರು. ಅವಾಗ ಬಾಬನ್ ಸಹಯೋಗ ಸಿಗತ್ತೋ ಸಿಗಲ್ವೋ?
ಸಿಗೋದಿಲ್ಲ.
ಸಮಯ ಕಡಿಮೆ, ಸಂಕಲ್ಪ ಕಡಿಮೆ, ಧನ ಕಡಿಮೆ ನಾವು ಕೊಟ್ಟಾಗ ಬಾಬನ ಸಹಯೋಗ ಹೆಂಗ್ ಸಿಗತ್ತೆ ಆತ್ಮೀಯರೇ? ಅದಕ್ಕಾಗಿ ಬಾಬಾ ಹತ್ರ, ಸರಿ ನಿಮ್ಮ ಹತ್ರ ಹಣ ಇಲ್ಲಪ್ಪ ಒಪ್ಕೊಳ್ಳೋಣ, ತನುವನ್ನ ಬಾಬನ ಹತ್ರ ಕೊಡ್ಲಿಕ್ಕೆ ಮನೆಯವರೆಲ್ಲ ಗಲಾಟೆ ಮಾಡ್ತಾರೆ ಒಪ್ಕೊಳ್ಳೋಣ, ಮನಸ್ಸಾದ್ರೂ ನಿಮ್ಮ ಹತ್ರ ಇದೆಯಲ್ವಾ?
ಇದೆ.
ಹೌದು.
ರಾತ್ರಿ ಎಚ್ಚರ ಇದ್ಬಿಟ್ಟು ಅದು ಸಾಧನೆ ಮಾಡ್ಬೋದಲ್ವಾ?
ಮಾಡ್ಬೋದು.
ಮನಸ್ಸನ್ನು ಈಶ್ವರೀಯ ಕಾರ್ಯಕ್ಕೆ ಕೊಡ್ಲಿಕ್ಕೆ ಆಗುತ್ತೋ ಆಗಲ್ವೋ?
ಹೌದು.
ಆಗುತ್ತೆ.
ಹಾಗೆ ದಿನದಲ್ಲಿ ಹೆಚ್ಚಿನ ಎಷ್ಟು ಸಮಯವನ್ನು ನಾವು ಕೊಡ್ತಾ ಇದ್ದೀವಿ? ಕೊಟ್ಟಂತ ಸಮಯವನ್ನು ಕೂಡ ಶರೀರವನ್ನು ಕೊಡಿಸಿದಾಗ ಅದು ಸಂಪೂರ್ಣವಾಗಿ ಭಗವಂತನಿಗೆ ಅರ್ಪಣೆ ಮಾಡ್ತಿದ್ದೀವೋ ಅಥವಾ ಗಾಯನದಲ್ಲಿ, ಬೇಡೋದಲ್ಲಿ, ಕೂಗೋದಲ್ಲಿ, ಕೇಳೋದಲ್ಲಿ, ಅಳೋದಲ್ಲಿ ಸಮಯವನ್ನು ವ್ಯರ್ಥ ಮಾಡ್ತಿದೀವೋ ಅಂತ ನಾವೇನ್ ಮಾಡ್ಬೇಕಾಗ್ತದೆ? ಚೆಕ್ ಮಾಡ್ಬೇಕಾಗ್ತದೆ ಅಂತ ಹೇಳ್ತಾರೆ ಬಾಬಾ, ಅಲ್ವಾ?
ಚೆಕ್ ಮಾಡ್ತಾರೆ.
ಅದಕ್ಕಾಗಿ ಮಕ್ಕಳೇ, ಯಾವ ಮಕ್ಕಳು ವಿಶ್ವ ಕಲ್ಯಾಣಕ್ಕೋಸ್ಕರ ಈಶ್ವರನಿಗೆ ಹೆಚ್ಚಿನ ಸಹಯೋಗವನ್ನ ಕೊಡ್ತಾರೋ ಅವರಿಗೆ ಭಗವಂತನ ಹೆಚ್ಚಿನ ಸಹಯೋಗ ಇದ್ದೇ ಇರ್ತದೆ. ಭಗವಂತ ನಮಗೆ ಕಡಿಮೆ ಸಹಯೋಗ ಕೊಡ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಸಾಹಸ ಏನಿದೆ, ಕಡಿಮೆ ಇದೆ ಅಂತ ಅರ್ಥ. ಒಂದು ಮಗು ಸ್ಕೂಲಿಗೆ ಹೋಗುತ್ತೆ, ತಿರುಗಾಡ್ತಾ ಇರ್ತದೆ, ಲೈಬ್ರರಿಯಲ್ಲಿ ಇರ್ತದೆ, ಆಟ ಆಡ್ಕೊಂಡು ಹೋಗ್ತದೆ, ಫಿಲ್ಮ್ ನೋಡ್ಕೊಂಡು ಬರ್ತದೆ. ಆವಾಗ ಅವ್ರು ಫಸ್ಟ್ ರ್ಯಾಂಕ್ ಬರ್ಲಿಕ್ಕೆ ಸಾಧ್ಯನಾ?
ಇಲ್ಲ.
ಇಲ್ಲ.
ಇಲ್ಲ ತಾನೆ. ಏನ್ ಮಾಡ್ಬೇಕು?
ಚೆನ್ನಾಗಿ ಓದ್ಬೇಕು.
ಓದ್.
ಪ್ರತಿದಿನ ಕ್ಲಾಸಿಗೆ ಹೋಗ್ಬೇಕು, ಸರಿಯಾಗಿ ಓದ್ಬೇಕು, ಹೋಮ್ವರ್ಕ್ ಅನ್ನ ಮಾಡ್ಬೇಕು ಅಲ್ವಾ? ಆದ್ಮೇಲೆ ನಮ್ಮ ಮನೆಯಲ್ಲಿರೋ ಮಕ್ಕಳಿಗೆ ಹೇಳ್ತೀವಿ ಸರಿಯಾಗಿ ಸ್ಕೂಲಿಗೆ ಹೋಗು ಅಂತ. ನಾವು ಸರಿಯಾಗಿ ಸ್ಕೂಲಿಗೆ ಹೋಗ್ತೀವಾ?
ಇಲ್ಲ.
ಇನ್ನೊಂದು ನಾನು ಈಶ್ವರಿ ಜೀವನದಲ್ಲಿ ನೋಡಿದ್ದೇನು ಗೊತ್ತಾ, ಮಾತೆಯರಿಗಾಗ್ಲಿ ಬೇರೆ ಆತ್ಮಗಳಿಗಾಗ್ಲಿ, ಅವರಿಗೆ ಬಂಧನದಲ್ಲಿ ಇದ್ದಾಗ ಇವ್ರದ್ದೆಲ್ಲ ಕರೆಕ್ಟಾಗಿ ಶಿಸ್ತುಬದ್ಧವಾಗಿ ನಿಯಮಗಳ ಪ್ರಕಾರದಲ್ಲಿ ಸಾಧನೆ ನಡೀತಾ ಇರ್ತದೆ. ಅಂದ್ರೆ ಪತಿಯಿಂದ ಬಂಧನ, ಕುಟುಂಬದಿಂದ ಬಂಧನ ಇದ್ದಾಗ ಆಮೇಲೆ ಪತಿ ಜ್ಞಾನಕ್ಕೆ ಬಂದ್ಬಿಡ್ತಾರೆ, ಬಂಧನ ಮುಕ್ತರಾಗ್ತಾರೆ, ಇವ್ರಿಗೆ ಅವ್ರಿಗೆ ಯಾರೋ ಅಬ್ಜೆಕ್ಷನ್ ಇಲ್ಲ. ಆವಾಗ ಇವ್ರಿಗೆ ಆಲಸ್ಯ ಬಂದೇ ಬಿಡ್ತದೆ. ಮನೇಲಿ ಕ್ಲಾಸ್ ಕೇಳಲಿಕ್ಕೆ ಏನೂ ತೊಂದರೆ ಇಲ್ಲ, ಅಬ್ಜೆಕ್ಷನ್ಸ್ ಏನೂ ಇಲ್ಲ. ಆವಾಗ ಇವರು ಝೂಮಲ್ಲಿ ಬರೋದು, ಜ್ಞಾನ ಕೇಳೋದು, ಮೂಲ ಎಲ್ಲ ಸ್ಟಾಪ್ ಆಗ್ಬಿಡ್ತದೆ. ಮೊದ್ಲಾಗಿದ್ದಿದ್ರೆ ಅವರೆಷ್ಟು ಬಂಧನ ಕೊಡ್ತಾರೋ ಅಷ್ಟು ಇವ್ರೇನ್ ಮಾಡ್ತಿದ್ರು ಅಂತಂದ್ರೆ ಪಡಿಬೇಕು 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 ಅಂತ ಬಿಟ್ಟು ಒಂದು ಬಾಯಾರಿಕೆ, ಹೊಟ್ಟೆ ಹಸಿವಿರ್ತಾ ಇತ್ತು. ಇದು ಯಾಕೆ ಬರ್ತದೆ ಅಂತ ನನಗೆ ಅರ್ಥನೇ ಆಗೋದಿಲ್ಲ. ಎಷ್ಟೋ ಜನ ನಮ್ಗೆ ಫೋನ್ ಮಾಡಿ ಹೇಳ್ತಾರೆ, ನೋರೇ ನಮ್ಮ ಪತಿಯೊಬ್ಬರು ಜ್ಞಾನಕ್ಕೆ ಬಂದ್ರೆ ಸಾಕು, ಬಾಬನಿಗೆ ಹೇಳಿ ಅನ್ನೋರೇ ಚೆನ್ನಾಗಿ ಸಾಧನೆ ಮಾಡ್ತೀನಿ ಹೇಳ್ಬಿಟ್ಟು ಬಾಬನಿಗೆ ಮಾಡಾದ್ಮೇಲೆ ಇವ್ರು ಬಂಧನ ಮುಕ್ತರಾದಾಗ ಇವ್ರ ಅಡ್ರೆಸ್ಸೇ ಇಲ್ಲ, ಸುದ್ದಿನೇ ಇಲ್ಲ, ಫೋನೂ ಇಲ್ಲ, ಬೇಡ ನಮ್ ಬೇಡ. ಇವರಾದ್ರೂ ಸಾಧನೆ ಮಾಡ್ಬೇಕಲ್ವಾ, ಸಮಯವನ್ನ ಕೊಡ್ಬೇಕಲ್ವಾ?
ಕೊಡ್ಬೇಕು.
ಈ ರೀತಿ ತಪ್ಪನ್ನ ದಯವಿಟ್ಟು ಮಾಡಬೇಡಿ ಆತ್ಮೀಯರೇ. ಮಾಡಿದ್ರೆ ಮೋಸ ಹೋಗ್ತೀರಾ, ಬಾಬನ ಸಹಯೋಗ ಸಿಗೋದಿಲ್ಲ, ಬಾಬನ ಹೆಲ್ಪ್ ಸಿಗೋದಿಲ್ಲ. ಮಾಯ ಆ ರೀತಿಲಿ ಏನ ಮಾಡ್ಬಿಡ್ತಾರೆ, ಎಂಟ್ರಿ ಆಗ್ಬಿಡ್ತದೆ, ಗೊತ್ತಾಗೋದಿಲ್ಲ. ಆ ಇನ್ನು ಕೆಲವೊಬ್ರು ಏನಾಗ್ತದೆ ಅಂತಂದ್ರೆ, ಯೋಗೇಶ್ ಅಣ್ಣನ ಸಹಯೋಗ ಇವತ್ತು ಯಾಕಪ್ಪ ಬೇಕು, ಡೈರೆಕ್ಟ್ ಬಾಬನ ಜೊತೆ ನಾವು ಕನೆಕ್ಷನ್ ಇಟ್ಕೊಂಡ್ಬಿಟ್ಟಿದೀವಿ, ಇವಾಗ ನಮ್ಗೆ ಜ್ಞಾನ ಸಿಕ್ಕಿಬಿಟ್ಟಿದೆ, ಬೇಕಾಗಿಲ್ಲ. ಯೋಗೇಶ್ ಅಣ್ಣ ಅಂತ ನಾನು ಹೇಳೋದಿಲ್ಲ, ಯಾರೇ ನಿಮಿತ್ತ ಆತ್ಮ ಇಲ್ಲ, ಸಂಘಟನೆಯಲ್ಲಿ ಇರಬೇಕು. ಓಕೆ, ನಾವೇನ್ ಹೇಳ್ತೀವಿ, ಇಲ್ಲೇ ಬರ್ಬೇಕು ಅಂತಲ್ಲ, ಸೇವಾ ಕೇಂದ್ರಕ್ಕೆ ಹೋಗಿ ಸಂಘಟನೆಯಲ್ಲಿರಿ. ದಿನದಿಂದ ದಿನಕ್ಕೆ ಆ ನಾನು ಹೇಳುವಂತ ಅಹಂಕಾರ ಬೇಡ, ಅಭಿಮಾನ ಬೇಡ, ನನಗೆಲ್ಲ ಗೊತ್ತಿದೆ ಅಂತ ಬೇಡ. ನನ್ನ ಜೀವನ ನಾನು ಒಂದು ಅರ್ಥ ಮಾಡ್ಕೊಂಡಿದ್ದೇನೆ, ನಾನು ಎಷ್ಟು ತಿಳ್ಕೊಂಡ್ರು ಕೂಡ ನಾನು ತಿಳ್ಕೊಂಡಿದ್ದು ಕಡಿಮೆನೆ, ಇನ್ನೂ ತಿಳ್ಕೊಳ್ಬೇಕಾದ್ರೆ ಬೇಕಾದಷ್ಟಿದೆ, ನನಗೇನು ಗೊತ್ತಿಲ್ಲ ಅಂತ ನಾನು ತಿಳ್ಕೊಳ್ತೇನೆ. ಎಲ್ಲ ನೀನೇ ಮಾಡ್ಬೇಕಪ್ಪ, ನನಗೇನು ಗೊತ್ತಿಲ್ಲ ಅಂತ ನಾನು ಹೇಳ್ತೇನೆ. ಅದಕ್ಕೆ ಕೆಲವೊಬ್ರಲ್ಲಿ ಅಭಿಮಾನ ಬಂದ್ಬಿಡ್ತು, ನನಗೆಲ್ಲ ಗೊತ್ತಾಗ್ಬಿಡ್ತು. ಆ ಒಂದು ಅಹಂಕಾರ ನಿಮ್ಮಲ್ಲಿ ಇದ್ರೆ ಹೇಗೆ ನಿಮ್ ತಲೆ ಒಡಿಬೇಕು ಅಂತ ಬಾಬನಿಗೆ ಗೊತ್ತಿದೆ, ಗೊತ್ತಿರ್ಲಿ. ಹಾ, ತಲೆ ಅಂದ್ರೆ ಶರೀರದ ತಲೆ ಅಲ್ಲ, ಅಭಿಮಾನದ ತಲೆ. ಅದಕ್ಕಾಗಿ ಆದ್ಮೇಲೆ ದಯವಿಟ್ಟು ಆ ತಪ್ಪನ್ನ ಮಾಡಬೇಡಿ. ಬಾಬಾ ಬೇಕು, ಡ್ರಾಮಾ ಬೇಕು, ಈಶ್ವರಿ ಪರಿವಾರ ಬೇಕು, ಸಾಧನೆ ಬೇಕು, ತಪಸ್ಸು ಬೇಕು. ದಿನದಿಂದ ದಿನಕ್ಕೆ ಹೆಚ್ಚಿನ ಸಮಯವನ್ನು ನಾವು ಬಾಬನಿಗೆ ಕೊಡ್ಲೇಬೇಕಾಗ್ತದೆ. ಸ್ವಪರಿವರ್ತನೆಗೋಸ್ಕರ, ಪುರುಷಾರ್ಥಕ್ಕೋಸ್ಕರ, ಆತ್ಮೋನ್ನತಿಗೋಸ್ಕರ, ಸ್ಥೂಲ ಶರೀರಕ್ಕೋಸ್ಕರ ಅಲ್ಲ. ದಯವಿಟ್ಟು ತಿಳ್ಕೊಳ್ಳಿ. ಸ್ಥೂಲ ಶರೀರ, ಹಣ, ಅಂತಸ್ತು, ಅಧಿಕಾರ ನಿಮ್ಮ ಎದುರುಗಡೆ ಒಂದಿನ ಏನಾಗ್ಬಿಡ್ತದೆ?
ವಿನಾಶ ಆಗುತ್ತೆ.
ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಹಣ, ಬಿಲ್ಡಿಂಗು, ಬಂಗಾರ ಎಲ್ಲನೂ ನಿಮ್ಮ ಎದುರುಗಡೆ ವಿನಾಶವಾಗ್ತದೆ ಆತ್ಮೀಯರೇ. ಇಲ್ಲ, ಅದನ್ನೆಲ್ಲವನ್ನ ಬಿಟ್ಬಿಟ್ಟು ನೀವೇ ಶರೀರ ಬಿಟ್ಬಿಟ್ಟು ಹೋಗ್ಬೇಕಾಗ್ತದೆ. ಈ ಆತ್ಮಿಕ ಸತ್ಯವನ್ನ ಯಾಕೆ ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ? ಅದಕ್ಕಾಗಿ ಸತ್ಯವನ್ನ ಅರ್ಥ ಮಾಡ್ಕೊಳ್ಳಿ. ಈಶ್ವರಿ ಸೇವೆಯನ್ನು ಮಾಡುವಂಥ ಒಂದು ಸಾಹಸ, ಎಸ್, ಏನೇ ಇದ್ರೂ ಕೂಡ ನಾನು ಈಶ್ವರಿ ಸೇವೆ ಮಾಡಬೇಕು, ಅದಕ್ಕೆ ಮೊದಲ ಪ್ರಾಮುಖ್ಯತೆಯನ್ನು ಕೊಡ್ತಾ ಹೋಗಿ. ನಾನು ಎಷ್ಟೋ ಸಲ ನೋಡಿದ್ದೇನೆ, ಎಷ್ಟೋ ಜನರಿಗೆ ವಿಶೇಷವಾಗಿ ಈಶ್ವರಿ ಕಾರ್ಯಕ್ಕೆ ಬಟ್ಟಿಗಳಿಗೆ ಆಫರನ್ನು ಕೊಟ್ಟಾಗ ನೂರಾರು ಕಾರಣಗಳನ್ನು ಕೊಡ್ತಾರಪ್ಪ. ಈ ಕಾರಣದಿಂದ ಬರ್ಲಿಕ್ಕೆ ಆಗೋದಿಲ್ಲ, ಆ ಕಾರಣದಿಂದ ಬರ್ಲಿಕ್ಕೆ ಆಗೋದಿಲ್ಲ. ಅದೇನರ್ಥ? ನಮಗೆ ಸಾಧನೆಗೆ, ತಪಸ್ಸಿಗೆ ವಿಶೇಷವಾಗಿ ಆತ್ಮೀಯರೇ ದಯವಿಟ್ಟು ಎರಡು ಕಿವಿ ಓಪನ್ ಮಾಡ್ಕೊಂಡು ಕೇಳಿ, ಭಗವಂತ ಕೊಟ್ಟಿರುವಂಥ ಆಫರ್ಗೆ ನಾನು ಬೆಲೆಯನ್ನ ಕೊಡ್ತಾ ಇಲ್ಲ. ಮನುಷ್ಯಾತ್ಮರು ಬಂದು ಕೊಟ್ಟಿರುವಂಥ ಮದುವೆ ಆಫರಿಗೆ ಮೊದಲ ಪ್ರಾಶಸ್ತ್ಯನ ಕೊಡ್ತೀವಿ, ಎಂಗೇಜ್ಮೆಂಟಿಗೆ ಕೊಡ್ತೀವಿ, ಮಕ್ಕಳಿಗೆ ಕೊಡ್ತೀವಿ, ಶರೀರಧಾರಿಗಳಿಗೆ ಕೊಡ್ತೀವಿ, ರಾವಣನಿಗೋಸ್ಕರ ಕೊಡ್ತೀವಿ, ಮಾಯಿಗೆ ಕೊಡ್ತೀವಿ, ದುಃಖಕ್ಕೆ ಕೊಡ್ತೀವಿ. ಸತ್ಯವಾದ ಸಂಪಾದನೆಗೆ ಭಗವಂತನಿಗೆ ಕೊಡೋದಿಲ್ಲ ಅಂದ್ರೆ ನನಗೆ ಆಂತರಿಕವಾಗಿ ಆತ್ಮನ ಪ್ರತಿ ದಯೆ ಬರ್ತದೆ, ಮರುಕ ಬರ್ತದೆ. ಯಾಕೆ ಇವ್ರು ಸುಮ್ಮನೆ ಬಾಯಿಗೆ ಮಾತ್ರ ಬಾಬಾ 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 ಅಂತ ಹೇಳೋದು? ಪ್ರಾಕ್ಟಿಕಲಿ ಇವ್ರಿಗೆ ಬಾಬಾ ಅಷ್ಟು ಪ್ರೀತಿ ಇದ್ದಿದ್ರೆ ಸಾಧನೆ ಮಾಡ್ಲಿಕ್ಕೆ ಬರಬೇಕಿತ್ತಲ್ವಾ? ಇವ್ರು ಹೇಳೋದೊಂದು ಮಾಡೋದೊಂದು ಅಂತ ಅನ್ಸೋದಿಲ್ವಾ? ಅದಕ್ಕಾಗಿ ಆತ್ಮೀಯರು ಒಬ್ಬರೇ ಕೂತ್ಕೊಂಡ್ಬಿಟ್ಟು ಕೇಳಿ, ಯೋಚನೆ ಮಾಡಿ, ನಿಮ್ಮ ಜೀವನವನ್ನ ಚೆಕ್ ಮಾಡಿ, ನಾನು ಏನು ಮಾಡ್ತಾ ಇದ್ದೇನೆ, ಯಾವ್ದು ಕಡೆಗೆ ಹೋಗ್ತಾ ಇದ್ದೇನೆ. ಇಷ್ಟೆಲ್ಲ ಸಹಯೋಗ ಬಾಬಾ ಕೊಟ್ಟೂನು ಕೂಡ ಬಾಬಾ ಕೊಟ್ಟಿರುವಂತ ಆಫರ್ ಅನ್ನ ನಾವು ಯಾವ ರೀತಿಯಲ್ಲಿ ಸ್ವೀಕಾರ ಮಾಡ್ತಿದೀವಿ, ಎಷ್ಟು ಮೊದಲ ಪ್ರಾಶಸ್ತ್ಯವನ್ನ ಕೊಡ್ತಾ ಇದ್ದೀವಿ, ಎಷ್ಟು ಸೀರಿಯಸ್ ಆಗಿ ಮಾಡ್ತಿದ್ದೀವಿ, ಅದರ ಆಧಾರದಲ್ಲಿ ನಿಮಗೆ ಬಾಬನ ಸಹಯೋಗ ಸಿಗತ್ತೆ. ಅದಕ್ಕಾಗಿ ಸೀರಿಯಸ್ ಆಗಿ ಶಿಸ್ತುಬದ್ಧವಾಗಿರಿ, ನಿಯಮಪೂರ್ವಕವಾಗಿರಿ, ಅವಾಗ ನಿಮಗೆ ಬಾಬನ ಸಹಯೋಗ ಸಿಗತ್ತೆ. ಸರಿ, ಅಚ್ಚ, ಓಂ ಶಾಂತಿ.